ಎಲ್ಲರಿಗೂ S S C exam at S S C Kannada G K YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸೊ ಮೊದಲನೇದಾಗಿ ಹೇಳೋದೇನೆಂದರೆ, ಸೊ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಆಗಲ್ಲ. ಸೊ ನಿಮಗೆ ಗೊತ್ತು, ಸೊ ಕ್ವಶನ್ಸ್ನ ಎಡಿಟಿಂಗ್ ಮಾಡಿ ವಿಡಿಯೋ ಮಾಡೋಕ್ಕೆ ಎಷ್ಟು ಟೈಮ್ ಬೇಕಂತ ಹೇಳಿ. ಸೊ ನಿಮಗೋಸ್ಕರ ಇಷ್ಟೊಂದೆಲ್ಲ ಮಾಡ್ತಿದ್ದೀವಿ, ಆದರೂ ಒಂದು ಲೈಕ್ ಇಲ್ಲ, ಒಂದು ಸಬ್ಸ್ಕ್ರೈಬ್ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಸೊ ನಾನು ಇವತ್ತು ಜನವರಿ ತಿಂಗಳ ಒಂದರಿಂದ ಹದಿನಾರನೇ ತಾರೀಕಿನವರೆಗಿನ ಕರೆಂಟ್ ಅಕೇರ್ ಕರೆಂಟ್ ಅಫೇರ್ಸ್ ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. ಸೊ ನಾಳೆಯಿಂದ ಡೈಲಿ ಕರೆಂಟ್ ಅಫೇರ್ಸ್ ಬಗ್ಗೆ ಕ್ಲಾಸ್ ತೊಗೋತೀನಿ. ಸೊ ಅವತ್ತಿಂದ ಅವತ್ತೇ current affairs class so detail ಆಗಿ ಇರುತ್ತೆ. ಸೊ ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಯಾವ ದೇಶವು ಇತ್ತೀಚೆಗೆ C R A four fifty ಮಾದರಿಯನ್ನು ಪ್ರಾರಂಭಿಸಿದೆ? ಇದು ವಿಶ್ವದ ಅತ್ಯಂತ ವೇಗದ ರೈಲು. Option A France, option B China, option C Russia, option D Bharat. So ಇದಕ್ಕೆ ಸರಿಯಾದ ಉತ್ತರ option B China. Next question, ನೋವು ರಹಿತ ಚುಚ್ಚುಮದ್ದುಗಳಿಗಾಗಿ ಸೂಜಿ ಮುಕ್ತ ಆಘಾತ ಸಿರಿಂಜ್ಗಳನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? Option A I I T Hyderabad, option B I I T Delhi, option C I I T Bombay, option D I I T Madras. So ಇದು ಸರಿಯಾದ ಉತ್ತರ ನೋಡಿ, option C I I T Bombay. Next question, Vivad se Vishwas ಯೋಜನೆಯು ಯಾವ ವಲಯಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಕೃಷಿ, ಆಪ್ಷನ್ ಬಿ ತೆರಿಗೆ, ಆಪ್ಷನ್ ಸಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಆಪ್ಷನ್ ಡಿ ಶಿಕ್ಷಣ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ತೆರಿಗೆ. Next question, Central Reserve Police Force C R P ಎಫ್ನ ಹೊಸ ಡೈರೆಕ್ಟರ್ ಜನರಲ್ ಆಗಿ ಯಾರು ನೇಮಕಗೊಂಡಿದ್ದಾರೆ? Option A A P Maheshwari, option B Prakash Mishra, option C O P Singh, option D Vitul Kumar. So ಇದು ಸರಿಯಾದ ಉತ್ತರ option D Vitul Kumar. Next question, senior ರಾಷ್ಟ್ರೀಯ ಪುರುಷರ ಹ್ಯಾಂಡ್ಬಾಲ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶಸ್ತಿಯನ್ನು ಯಾವ ರಾಜ್ಯ ಗೆದ್ದಿದೆ? Option A Haryana, option B Kerala, option C Punjab, option D Rajasthan. So ಇದಕ್ಕೆ ಸರಿಯಾದ ಉತ್ತರ ನೋಡಿ option B Kerala. Next question, ಸುದ್ದಿಯಲ್ಲಿ ಕಂಡುಬಂದ ಮೀರ್ ಕ್ಯಾಟ್ ರೇಡಿಯೋ ಟೆಲಿಸ್ಕೋಪ್ ಯಾವ ದೇಶದಲ್ಲಿದೆ? Option A Australia, option B Russia, option C Dakshina Africa, option D China. So ಇದು ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಆಫ್ರಿಕಾ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ರಾಜ್ಯ ಸಂತೋಷ್ ಟ್ರೋಫಿ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನು ಗೆದ್ದಿದೆ? Option A Paschim Bengal, option B Kerala, option C Odisha, option D Punjab. So ಇದು ಸರಿಯಾದ ಉತ್ತರ ಆಪ್ಷನ್ ಎ ಪಶ್ಚಿಮ ಬಂಗಾಳ. ಸೊ ಇನ್ನೊಂದು ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಬಹುದು. ಸೊ ಸಂತೋಷ್ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧ ಹೊಂದಿದೆ ಅಂತ ಹೇಳಿ. ಸೊ ಇದು ಸರಿಯಾದ ಉತ್ತರ ಫುಟ್ಬಾಲ್. ಸೊ ಇದನ್ನು ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಬಿಸಿನೆಸ್ ರೆಡಿ ಬಿ ರೆಡಿ ಯಾವ ಸಂಸ್ಥೆಯ ಪ್ರಮುಖ ವರದಿಯಾಗಿದೆ? ಆಪ್ಷನ್ ಎ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಆಪ್ಷನ್ ಬಿ ವಿಶ್ವ ಬ್ಯಾಂಕ್, ಆಪ್ಷನ್ ಸಿ ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ, ಆಪ್ಷನ್ ಡಿ ವಿಶ್ವ ವ್ಯಾಪಾರ ಸಂಸ್ಥೆ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ವಿಶ್ವ bank. Next question, quantum processor Willow ಅನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? Option A Amazon, option B Meta, option C Google, option D Microsoft. So ಇದು ಸರಿಯಾದ ಉತ್ತರ option C Google. Next question, ಇತ್ತೀಚೆಗೆ ನಿಧನರಾದ ಕೆ ಎಸ್ ಮಣಿಲಾಲ್ ಅವರು ಯಾವ ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿದರು? ಆಪ್ಷನ್ ಎ ಪತ್ರಿಕೋದ್ಯಮ, option B taxonomy, option C ಕ್ರೀಡೆ, ಆಪ್ಷನ್ ಡಿ ರಾಜಕೀಯ. ಸೊ ಇದು ಸರಿಯಾದ ಉತ್ತರ option B taxonomy. Next question, Shendurney ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? Option A Kerala, option B Tamil Nadu, option C Maharashtra, option D Karnataka. So ಇದು ಸರಿಯಾದ ಉತ್ತರ option A Kerala. Next question, ಯಾವ ಕೇಂದ್ರ ಸಚಿವಾಲಯವು ಪೌಷ್ಟಿಕಾಂಶಾಧಾರಿತ ಸಬ್ಸಿಡಿ ಯೋಜನೆಗೆ ಸಂಬಂಧಿಸಿದೆ? ಆಪ್ಷನ್ ಎ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ, ಆಪ್ಷನ್ ಬಿ ರಾಸಾಯನಿಕಗಳು ಮತ್ತು ರಸಗೊಬ್ಬರಗಳ ಸಚಿವಾಲಯ, ಆಪ್ಷನ್ ಸಿ ಕೃಷಿ ಸಚಿವಾಲಯ, ಆಪ್ಷನ್ ಡಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ರಾಸಾಯನಿಕ ಮತ್ತು ರಸಗೊಬ್ಬರಗಳ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಸಾರಸ್ ಮೇಳ ಎರಡು ಸಾವಿರದ ಇಪ್ಪತ್ತೈದರ ಆತಿಥೇಯ ರಾಜ್ಯ ಯಾವುದು? Option A Karnataka, option B Kerala, option C Maharashtra, option D Gujarat. So ಇದು ಸರಿಯಾದ ಉತ್ತರ option B Kerala. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ I N S Surat ಎಂದರೇನು? Option A fleet tanker, option B Kamorta class ಕಾರ್ವೆಟ್ಗಳು, option C ಪರಮಾಣು ಚಾಲಿತ ವಿಮಾನವಾಹಕ ನೌಕೆ, option D stealth destroyer. So ಇದು ಸರಿಯಾದ ಉತ್ತರ option D stealth destroyer. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಸ್ಕ್ರಬ್ ಟೈಫಸ್ ಯಾವ ಏಜೆಂಟ್ನಿಂದ ಉಂಟಾಗುತ್ತದೆ? Option A virus, option B fungus, option C bacteria, option D protozoa. So ಇದು ಸರಿಯಾದ ಉತ್ತರ option C bacteria. Next question, ಭಾರತದ ಮೊದಲ ಕರಾವಳಿ ವಾರ್ಬ್ಲರ್ಸ್ ಪಕ್ಷಿ ಗಣತಿಯನ್ನು ಯಾವ ಸ್ಥಳದಲ್ಲಿ ನಡೆಸಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪುಲಿಕಾಟ್ ಲೇಕ್ ಪಕ್ಷಿಧಾಮ, ಆಂಧ್ರ ಪ್ರದೇಶ್. ಆಪ್ಷನ್ ಬಿ ಸಾಗರ್ ರಾಷ್ಟ್ರೀಯ ಉದ್ಯಾನವನ, ಜಾಮ್ನಗರ್. ಆಪ್ಷನ್ ಸಿ ಸಾತ್ಪುರ್ ರಾಷ್ಟ್ರೀಯ ಉದ್ಯಾನವನ, ಮಧ್ಯಪ್ರದೇಶ್. ಆಪ್ಷನ್ ಡಿ ನವಾಬ್ಗಂಜ್ ಪಕ್ಷಿಧಾಮ, ಉತ್ತರ ಪ್ರದೇಶ.
ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಸಾಗರ್ ರಾಷ್ಟ್ರೀಯ ಉದ್ಯಾನವನ, ಜಾಮ್ನಗರ್. ನೆಕ್ಸ್ಟ್ ಕ್ವಶನ್, ಮೂವತ್ತೊಂದನೇ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಕಾಂಗ್ರೆಸ್ನ ಸ್ಥಳ ಯಾವುದು? Option A Bhopal, option B Hyderabad, option C Jaipur, option D Lucknow. So ಇದು ಸರಿಯಾದ ಉತ್ತರ option A Bhopal. Next question, Genetic Engineering Appraiser Committee ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಆಪ್ಷನ್ ಎ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ, ಆಪ್ಷನ್ ಬಿ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ, ಆಪ್ಷನ್ ಸಿ ಕೃಷಿ ಸಚಿವಾಲಯ, option B electro sorry option D electronics ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಮಣ್ಣಿನ ಮಾಲಿನ್ಯವನ್ನು ಎದುರಿಸಲು ಮತ್ತು ಕೃಷಿಯನ್ನು ಉತ್ತೇಜಿಸಲು ಯಾವ ಸಂಸ್ಥೆ ಇತ್ತೀಚೆಗೆ ಬ್ಯಾಕ್ಟೀರಿಯಾವನ್ನು ಅಭಿವೃದ್ಧಿಪಡಿಸಿದೆ? Option A I I T Kanpur, option B I I T Madras, option C I I T Bombay, option D I I T Guwahati. So ಇದು ಸರಿಯಾದ ಉತ್ತರ option C I I T Bombay. Next question, Brazilian velvet ಇರುವೆ ಜಾತಿಗಳು ಮುಖ್ಯವಾಗಿ ಯಾವ ಆವಾಸ ಸ್ಥಾನದಲ್ಲಿ ಕಂಡುಬರುತ್ತವೆ? ಆಪ್ಷನ್ ಎ ಮಳೆಕಾಡು, ಆಪ್ಷನ್ ಬಿ ಪೊದೆಸಸ್ಯ ಮರುಭೂಮಿ, ಆಪ್ಷನ್ ಸಿ ಸವನ್ನಾ ಹುಲ್ಲುಗಾವಲುಗಳು, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಪೊದೆಸಸ್ಯ ಮರುಭೂಮಿ. ನೆಕ್ಸ್ಟ್ ಕ್ವಶನ್, ಯಾವ ರಾಜ್ಯವು ಲಡ್ಕಿ ಬಹಿನ್ ಯೋಜನೆಯನ್ನು ಪ್ರಾರಂಭಿಸಿತು? Option A Maharashtra, option B Gujarat, option C Karnataka, option D Tamil Nadu. So ಇದು ಸರಿಯಾದ ಉತ್ತರ option A Maharashtra. Next question, Banded royal ಚಿಟ್ಟೆ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಂಡುಬಂದಿದೆ? Option A Assam, option B Mizoram, option C Tripura, option D Sikkim. So ಇದು ಸರಿಯಾದ ಉತ್ತರ option C Tripura. Next question, ಕೇಂದ್ರೀಕೃತ ಪಿಂಚಣಿ ಪಾವತಿ ವ್ಯವಸ್ಥೆಯನ್ನು ಯಾವ ಸಂಸ್ಥೆಯು ಜಾರಿಗೆ ತಂದಿದೆ? ಆಪ್ಷನ್ ಎ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ, ಆಪ್ಷನ್ ಬಿ ಭಾರತೀಯ ರಿಸರ್ವ್ ಬ್ಯಾಂಕ್, ಆಪ್ಷನ್ ಸಿ ಹಣಕಾಸು ಸಚಿವಾಲಯ, ಆಪ್ಷನ್ ಡಿ ಆಡಳಿತ ಸುಧಾರಣೆಗಳು ಮತ್ತು ಸಾರ್ವಜನಿಕ ಕುಂದುಕೊರತೆಗಳ ಇಲಾಖೆ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಎ ನೌಕರರ ಭವಿಷ್ಯ ನಿಧಿ ಸಂಸ್ಥೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಮಿಥೈಲ್ಕೋಬಾಲಮಿನ್ ಯಾವ ವಿಟಮಿನ್ನ ಸಕ್ರಿಯ ರೂಪವಾಗಿದೆ? Option A vitamin D, option B vitamin A, option C vitamin B twelve, option D vitamin K. So ಇದಕ್ಕೆ ಸರಿಯಾದ ಉತ್ತರ option C vitamin B twelve.
ಸೊ ನಿಮ್ಮ ಡಿಸ್ಟರ್ಬೆನ್ಸ್ ಆಗ್ತಿರಬೇಕು. ಸೊ ಇಲ್ಲೇ ಸೈಡಲ್ಲೇ ದೇವಸ್ಥಾನ ಇದೆ. ಸೊ ಪೂಜೆ ನಡೀತಿದೆ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಕ್ವಶನ್, ಸಾರ್ವಜನಿಕ ವೆಚ್ಚದಲ್ಲಿ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಸುಧಾರಿಸಲು ಸಿ ಎ ಜಿ ಬಳಸುವ ಡಿಜಿಟಲ್ ವೇದಿಕೆಯ ಹೆಸರೇನು? Option A digital transparency toolkit, option B ಸಾರ್ವಜನಿಕ ಖರ್ಚು ವಿಶ್ಲೇಷಕ, option C open data kit, option D ಮೇಲಿನ ಯಾವುದೂ ಅಲ್ಲ. ಸೊ ಇದು ಸರಿಯಾದ ಉತ್ತರ option C open data kit. Next question, ಎರಡು ಸಾವಿರದ ಇಪ್ಪತ್ತೈದರ ಪ್ರವಾಸಿ ಭಾರತೀಯ ದಿವಸ್ ಸಮಾವೇಶವನ್ನು ಯಾವ ನಗರ ಆಯೋಜಿಸುತ್ತದೆ? Option A Chennai, option B Bhopal, option C Bhubaneswar, option D Hyderabad. So ಇದಕ್ಕೆ ಸರಿಯಾದ ಉತ್ತರ option C Bhubaneswar. Next question, ಯಾವ ರಾಜ್ಯ ಸರ್ಕಾರವು ಶಾಹಿದ್ ಮಾಧವ್ ಸಿಂಗ್ ಹಾತ್ ಖರ್ಚಾ ಯೋಜನೆಯನ್ನು ಪ್ರಾರಂಭಿಸಿತು? Option A Karnataka, option B Rajasthan, option C Gujarat, option D Odisha. So ಇದು ಸರಿಯಾದ ಉತ್ತರ option D Odisha. Next question, Panchayat Se Parliament two point O ಕಾರ್ಯಕ್ರಮವು ಯಾವ ಬುಡಕಟ್ಟು ನಾಯಕನ ಒಂದೂರ ಐವತ್ತನೇ ಜನ್ಮ ವಾರ್ಷಿಕೋತ್ಸವವನ್ನು ನೆನಪಿಸುತ್ತದೆ? Option A Birsa Munda, option B Rani Durgavati, option C Tirot Singh, option D Lakshman Nayak. So ಇದಕ್ಕೆ ಸರಿಯಾದ ಉತ್ತರ option A Birsa Munda. Next question, ಸುದ್ದಿಯಲ್ಲಿ ಕಂಡುಬರುವ ಬನ್ನಿಹಾಲ್ ಬೈಪಾಸ್ ಯಾವ ರಾಜ್ಯ ಅಥವಾ ಯುಟಿನಲ್ಲಿದೆ? Option A Sikkim, option B Assam, option C Jammu ಮತ್ತು ಕಾಶ್ಮೀರ್, ಆಪ್ಷನ್ ಡಿ ಹಿಮಾಚಲ ಪ್ರದೇಶ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಸಿ ಜಮ್ಮು ಮತ್ತು ಕಾಶ್ಮೀರ್. ನೆಕ್ಸ್ಟ್ ಕ್ವಶನ್, ಯಾವ ಸಚಿವಾಲಯವು ಸಶಕ್ತ ಬೇಟಿ ಮತ್ತು ಈ ದೃಷ್ಟಿ ಉಪಕ್ರಮಗಳನ್ನು ಪ್ರಾರಂಭಿಸಿತು? ಆಪ್ಷನ್ ಎ ಗೃಹ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಬಿ ಶಿಕ್ಷಣ ಸಚಿವಾಲಯ, ಆಪ್ಷನ್ ಸಿ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಡಿ ರಕ್ಷಣಾ ಸಚಿವಾಲಯ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಶಿಕ್ಷಣ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದೇಶವು ಅಧಿಕೃತವಾಗಿ ಬ್ರಿಕ್ಸ್ಗೆ ಪೂರ್ಣ ಸದಸ್ಯರಾಗಿ ಸೇರಿಕೊಂಡಿದೆ? Option A Singapore, option B Mauritius, option C Indonesia, option D Malaysia. So ಇದು ಸರಿಯಾದ ಉತ್ತರ option C Indonesia. Next question, ಯಾವ ದಿನವನ್ನು ಯುದ್ಧ ಅನಾಥರ ವಿಶ್ವ ದಿನ ಎಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಜನವರಿ ಐದು, ಆಪ್ಷನ್ ಬಿ ಜನವರಿ ಆರು, ಆಪ್ಷನ್ ಸಿ ಜನವರಿ ಏಳು, ಆಪ್ಷನ್ ಡಿ ಜನವರಿ ಎಂಟು. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಜನವರಿ ಆರು. ನೆಕ್ಸ್ಟ್ ಕ್ವಶನ್, ವಿಶ್ವದ ಅತಿ ದೊಡ್ಡ ಮೆಟ್ರೋ ಜಾಲದ ವಿಷಯದಲ್ಲಿ ಭಾರತವು ಯಾವ ಶ್ರೇಣಿಯನ್ನು ಹೊಂದಿದೆ? ಆಪ್ಷನ್ ಎ ಪ್ರಥಮ, ಆಪ್ಷನ್ ಬಿ ಎರಡನೇ, ಆಪ್ಷನ್ ಸಿ ಮೂರನೇ, ಆಪ್ಷನ್ ಡಿ ನಾಲ್ಕನೇ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರನೇ ಶ್ರೇಣಿ. ನೆಕ್ಸ್ಟ್ ಕ್ವಶನ್, ಮುಖ್ಯಮಂತ್ರಿ ಮೈಯಾ ಸಮ್ಮಾನ್ ಯೋಜನೆಯನ್ನು ಯಾವ ರಾಜ್ಯ ಸರ್ಕಾರವು ಪ್ರಾರಂಭಿಸಿದೆ? Option A Odisha, option B Jharkhand, option C Bihar, option D Gujarat. So ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಜಾರ್ಖಂಡ್.
ನೆಕ್ಸ್ಟ್ ಕ್ವಶನ್, ಎಪ್ಪತ್ನಾಲ್ಕನೇ ಸೀನಿಯರ್ ರಾಷ್ಟ್ರೀಯ ಬ್ಯಾಸ್ಕೆಟ್ಬಾಲ್ ಚಾಂಪಿಯನ್ಶಿಪ್ನ ಆತಿಥೇಯ ರಾಜ್ಯ ಯಾವುದು? Option A Gujarat, option B Uttarakhand, option C Madhya Pradesh, option D Odisha. So ಇದು ಸರಿಯಾದ ಉತ್ತರ option A Gujarat. Next question, ಸುದ್ದಿಯಲ್ಲಿ ಕಂಡುಬರುವ ಕಲ್ಪೇನಿ ದ್ವೀಪವು ಯಾವ ರಾಜ್ಯ ಅಥವಾ ಯುಟಿನಲ್ಲಿದೆ? Option A Lakshadweep, option B Andaman ಮತ್ತು Nicobar, option C Tamil Nadu, option D Puducherry. So ಇದು ಸರಿಯಾದ ಉತ್ತರ option A Lakshadweep. Next question, ಹೊಸ ಬಾಹ್ಯಾಕಾಶ ಕಾರ್ಯದರ್ಶಿ ಮತ್ತು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? Option A Prahlad Chandra Agarwal, option B Anil Bhardwaj, option C V Narayanan, option D Shivaprasad. So ಇದು ಸರಿಯಾದ ಉತ್ತರ option C V Narayan. Next question, ರಸ್ತೆ ಅಪಘಾತ ಸಂತ್ರಸ್ತರಿಗಾಗಿ ನಗದು ರಹಿತ ಚಿಕಿತ್ಸಾ ಯೋಜನೆಯನ್ನು ಯಾವ ಸಚಿವಾಲಯ ಪ್ರಾರಂಭಿಸಿತು? ಆಪ್ಷನ್ ಎ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಆಪ್ಷನ್ ಬಿ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ, ಆಪ್ಷನ್ ಸಿ ಹಣಕಾಸು ಸಚಿವಾಲಯ, ಆಪ್ಷನ್ ಡಿ ಗೃಹ ವ್ಯವಹಾರಗಳ ಸಚಿವಾಲಯ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ತಿಪೇಶ್ವರ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? Option A Gujarat, option B Karnataka, option C Maharashtra, option D Kerala. So ಇದು ಸರಿಯಾದ ಉತ್ತರ option C Maharashtra. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಟ್ವಿಗ್ ಸ್ಟ್ಯಾಟ್ಸ್ ಎಂದರೇನು? ಆಪ್ಷನ್ ಎ ಹವಾಮಾನ ವಿಶ್ಲೇಷಣೆಗಾಗಿ ಸಂಖ್ಯಾಶಾಸ್ತ್ರೀಯ ಮಾದರಿ, ಆಪ್ಷನ್ ಬಿ ಪ್ರಾಚೀನ ವ್ಯಾಪಾರ ಮಾರ್ಗಗಳನ್ನು ಮ್ಯಾಪಿಂಗ್ ಮಾಡುವ ಸಾಧನ, ಆಪ್ಷನ್ ಸಿ ಅಟ್ಲಾಂಟಿಕ್ ಸಾಗರದಲ್ಲಿ ಕಂಡುಬರುವ ಹೊಸ ಖನಿಜ, ಆಪ್ಷನ್ ಸಿ ಸಮಯ ಶ್ರೇಣೀಕೃತ ಪೂರ್ವಜರ ವಿಶ್ಲೇಷಣಾ ಸಾಧನ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಡಿ ಸಮಯ ಮತ್ತು ಶ್ರೇಣೀಕೃತ ಪೂರ್ವಜರ ವಿಶ್ಲೇಷಣೆ ಸಾಧನ. ನೆಕ್ಸ್ಟ್ ಕ್ವಶನ್, ಯಾವ ಸಂಸ್ಥೆಯು ಫ್ಯೂಚರ್ ಆಫ್ ಜಾಬ್ಸ್ ವರದಿ ಎರಡು ಸಾವಿರದ ಇಪ್ಪತ್ತೈದನ್ನು ಬಿಡುಗಡೆ ಮಾಡಿದೆ? ಆಪ್ಷನ್ ಎ ವಿಶ್ವ ಆರ್ಥಿಕ ವೇದಿಕೆ, ಆಪ್ಷನ್ ಬಿ ವಿಶ್ವ ಬ್ಯಾಂಕ್, ಆಪ್ಷನ್ ಸಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಆಪ್ಷನ್ ಡಿ ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ. ಸೊ ಇದು ಸರಿಯಾದ ಉತ್ತರ option A World Economic Forum, ಅಂದರೆ ವಿಶ್ವ ಆರ್ಥಿಕ ವೇದಿಕೆ. ಸೊ ಒಂದೊಂದು ಸಾರಿ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರೆ ಅಂದರೆ, ಒಂದು ಸಾರಿ ಫುಲ್ ಫಾರ್ಮ್ ಇಂಗ್ಲೀಷ್ನಲ್ಲಿ ಕೊಡ್ಬೋದು, ವರ್ಲ್ಡ್ ಎಕನಾಮಿಕ್ ಫೋರಮ್ ಅಂತ ಈ ರೀತಿ. ಸೊ ಒಂದೊಂದು ಸಾರಿ ಯು ಎನ್ ಡಿ ಪಿ ಈ ರೀತಿ ಕೇಳ ಕೊಡ್ಬೋದು. ಸೊ ಒಂದೊಂದು ಸಾರಿ ಫ್ಯೂಚರ್ ಆಫ್ ಜಾಬ್ಸ್ ವರದಿ ಈ ರೀತಿ ಪ್ರಶ್ನೆಗಳನ್ನು ಕೇಳೋದು. ಒಂದೇ ಪ್ರಶ್ನೆನ ಮೂರು ಮೂರು ರೀತಿಯಲ್ಲಿ ಕೇಳ್ಬೋದು, ವರ್ಡ್ ಚೇಂಜ್ ಇರುತ್ತಷ್ಟೇ. ನೆಕ್ಸ್ಟ್ ಕ್ವಶನ್, Flamingo festival ಎರಡು ಸಾವಿರದ ಇಪ್ಪತ್ತೈದನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? Option A Odisha, option B Tamil Nadu, option C Kerala, option D Andhra Pradesh. So ಇದು ಸರಿಯಾದ ಉತ್ತರ ಆಪ್ಷನ್ ಡಿ ಆಂಧ್ರ ಪ್ರದೇಶ. ಸೊ ಈ ಫ್ಲೇಮಿಂಗೋ ಉತ್ಸವವನ್ನು ಪ್ರತಿಯೊಂದು ಪರೀಕ್ಷೆಯಲ್ಲಿ ತುಂಬ ಸಾರಿ ಕೇಳ್ತಾರೆ, ಸೊ ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಭಾರತದ ಮೊದಲ ವಾಣಿಜ್ಯ ಉಪಯುಕ್ತತೆ ಪ್ರಮಾಣದ ಬ್ಯಾಟರಿ ಶಕ್ತಿ ಸಂಗ್ರಹ ವ್ಯವಸ್ಥೆ ಯಾವ ಸ್ಥಳದಲ್ಲಿದೆ? ಆಪ್ಷನ್ ಎ ಕಿಲೋಕ್ರಿ, ದಕ್ಷಿಣ ದೆಹಲಿ. Option B Amritsar Jaipur, option C Prayagraj Uttar Pradesh, option D Pokhran Jaisalmer. So ಇದು ಸರಿಯಾದ ಉತ್ತರ ಆಪ್ಷನ್ ಎ ಕಿಲೋಕ್ರಿ, ದಕ್ಷಿಣ ದೆಹಲಿ. ನೆಕ್ಸ್ಟ್ ಕ್ವಶನ್, ವಿಶ್ವ ಹಿಂದಿ ದಿನದ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನು? ಆಪ್ಷನ್ ಎ ಹಿಂದಿ ವಿಶ್ವ ಔರ್ ಭಾರತೀಯ ಸಂಸ್ಕೃತಿ, ಆಪ್ಷನ್ ಬಿ ಹಿಂದಿಯನ್ನು ಸಾರ್ವಜನಿಕ ಅಭಿಪ್ರಾಯದ ಭಾಗವಾಗಿ ಮಾಡುವುದು, ಆಪ್ಷನ್ ಸಿ ಏಕತೆ ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಜಾಗತಿಕ ಧ್ವನಿ, ಆಪ್ಷನ್ ಡಿ ಹಿಂದಿ ಕೃತಕ ಬುದ್ಧಿಮತ್ತೆಗೆ ಸಾಂಪ್ರದಾಯಿಕ ಜ್ಞಾನ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಸಿ ಏಕತೆ ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಜಾಗತಿಕ ಧ್ವನಿ. ನೆಕ್ಸ್ಟ್ ಕ್ವಶನ್, ಕಬ್ಬಿಣದ ಕೊರತೆಯನ್ನು ನಿರ್ಣಯಿಸಲು ಯಾವ ಸಂಸ್ಥೆಯು ಅನಿಮಿಯಾಫೋನ್ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆ? ಆಪ್ಷನ್ ಎ ಲೌಬರೋ ವಿಶ್ವವಿದ್ಯಾಲಯ ಇಂಗ್ಲೆಂಡ್, ಆಪ್ಷನ್ ಬಿ ಕಾರ್ನೆಲ್ ವಿಶ್ವವಿದ್ಯಾಲಯ United States, option C Banaras Hindu ವಿಶ್ವವಿದ್ಯಾಲಯ ಭಾರತ್, ಆಪ್ಷನ್ ಡಿ ಡ್ಯೂಕ್ ವಿಶ್ವವಿದ್ಯಾಲಯ ಯುನೈಟೆಡ್ ಸ್ಟೇಟ್ಸ್. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ನೆಲ್ ವಿಶ್ವವಿದ್ಯಾಲಯ ಯುನೈಟೆಡ್ ಸ್ಟೇಟ್ಸ್. ನೆಕ್ಸ್ಟ್ ಕ್ವಶನ್, ಭಾರತ್ ಮತ್ತು ವಿದೇಶಗಳಲ್ಲಿನ ಸಂಶೋಧಕರಿಗೆ ಜೀನೋಮ್ ಡೇಟಾವನ್ನು ಪ್ರವೇಶಿಸಲು ಸರ್ಕಾರವು ಪ್ರಾರಂಭಿಸಿರುವ ಪೋರ್ಟಲ್ನ ಹೆಸರೇನು? ಸಾರಿ, ಆಪ್ಷನ್ ನೋಡೋಣ. ಆಪ್ಷನ್ ಎ ಭಾರತೀಯ ಜೈವಿಕ ದತ್ತಾಂಶ ಕೇಂದ್ರ ಪೋರ್ಟಲ್, ಆಪ್ಷನ್ ಬಿ ಭಾರತೀಯ genomic repository portal, option C genome ಪ್ರವೇಶ portal, option D life science data bank. So ಇದು ಸರಿಯಾದ ಉತ್ತರ ಆಪ್ಷನ್ ಎ ಭಾರತೀಯ ಜೈವಿಕ ಡೇಟಾ ಕೇಂದ್ರ ಪೋರ್ಟಲ್. ನೆಕ್ಸ್ಟ್ ಕ್ವಶನ್, ಜೋಸೆಫ್ ಹೌನ್ ಯಾವ ದೇಶದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ? Option A Oman, option B Lebanon, option C Qatar, option D Yemen. So ಇದು ಸರಿಯಾದ ಉತ್ತರ option B Lebanon. Next question, ಯಾವ ರಾಜ್ಯ ಸರ್ಕಾರವು ಭಾರತ್ ಯೋಜನೆ ಪೊಲೀಸ್ ಸೇನಾ ನೇಮಕಾತಿ ತರಬೇತಿ ಮತ್ತು ಹುನಾರ್ ಅನ್ನು ಪ್ರಾರಂಭಿಸಿದೆ? Option A Uttar Pradesh, option B Jharkhand, option C Madhya Pradesh, option D Bihar. So ಅದು ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ನೆಕ್ಸ್ಟ್ ಕ್ವಶನ್, ಯಾವ ಸಂಸ್ಥೆಯು ವಿಶ್ವ ಆರ್ಥಿಕ ಪರಿಸ್ಥಿತಿ ಮತ್ತು ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರ ವರದಿಯನ್ನು ಬಿಡುಗಡೆ ಮಾಡಿದೆ? ಆಪ್ಷನ್ ಎ ವಿಶ್ವಸಂಸ್ಥೆ, ಆಪ್ಷನ್ ಬಿ ವಿಶ್ವ ಬ್ಯಾಂಕ್, ಆಪ್ಷನ್ ಸಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಆಪ್ಷನ್ ಡಿ ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್. ಸೊ ಇದು ಸರಿಯಾದ ಉತ್ತರ option A United Nations. Next question, ಸುದ್ದಿಯಲ್ಲಿ ಕಂಡ ಮೌಂಟ್ ಅಬು ಯಾವ ದೇಶದಲ್ಲಿದೆ? Option A Philippines, option B Vietnam, option C Malaysia, option D Indonesia. So ಇದು ಸರಿಯಾದ ಉತ್ತರ option D Indonesia. Next question, ಕಾಮನ್ವೆಲ್ತ್ ರಾಷ್ಟ್ರಗಳ ಸಂಸತ್ತಿನ ಸ್ಪೀಕರ್ಗಳು ಮತ್ತು ಅಧ್ಯಕ್ಷತೆಯ ಅಧಿಕಾರಿಗಳ ಇಪ್ಪತ್ತೆಂಟನೇ ಸಮ್ಮೇಳನವನ್ನು ಯಾವ ದೇಶವು ಆಯೋಜಿಸುತ್ತದೆ? Option A Bharat, option B Malaysia, option C Bangladesh, option D Australia. So ಇದು ಸರಿಯಾದ ಉತ್ತರ option A Bharat. Next question, Project Veer Gatha four point O ಯಾವ ಸಚಿವಾಲಯಗಳ ಜಂಟಿ ಉಪಕ್ರಮವಾಗಿದೆ? ಆಪ್ಷನ್ ಎ ಗೃಹ ವ್ಯವಹಾರಗಳ ಸಚಿವಾಲಯ ಮತ್ತು ಯುವ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಬಿ ರಕ್ಷಣಾ ಸಚಿವಾಲಯ ಮತ್ತು ಶಿಕ್ಷಣ ಸಚಿವಾಲಯ, ಆಪ್ಷನ್ ಸಿ ಸಂಸ್ಕೃತಿ ಸಚಿವಾಲಯ ಮತ್ತು ರಕ್ಷಣಾ ಸಚಿವಾಲಯ, ಆಪ್ಷನ್ ಡಿ ಶಿಕ್ಷಣ ಸಚಿವಾಲಯ ಮತ್ತು ಕ್ರೀಡಾ ಸಚಿವಾಲಯ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ರಕ್ಷಣಾ ಸಚಿವಾಲಯ ಮತ್ತು ಶಿಕ್ಷಣ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಯಾವ ಭಾರತೀಯ ನಾಯಕನ ಸ್ಮರಣಾರ್ಥಕವಾಗಿ ಪ್ರತಿ ವರ್ಷ ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಲಾಗುತ್ತದೆ? Option A Bhagat Singh, option B Chandrashekhar Azad, option C A P J Abdul Kalam, option D Swami Vivekanand. So ಇದು ಸರಿಯಾದ ಉತ್ತರ option D Swami Vivekanand. Next question, ಮರುಭೂಮಿ ರಾಷ್ಟ್ರೀಯ ಉದ್ಯಾನವನ ಯಾವ ನಗರದಲ್ಲಿದೆ? Option A Pushkar, option B Bikaner, option C Jaisalmer, option D Jodhpur. So ಇದು ಸರಿಯಾದ ಉತ್ತರ option C Jaisalmer. Next question, ಯಾವ ಸಚಿವಾಲಯವು ರಾಷ್ಟ್ರೀಯ ನದಿ ಸಂಚಾರ ಮತ್ತು ನ್ಯಾವಿಗೇಷನ್ ಸಿಸ್ಟಮ್ ಅನ್ನು ಪ್ರಾರಂಭಿಸಿದೆ? ಆಪ್ಷನ್ ಎ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯ, ಆಪ್ಷನ್ ಬಿ ಬಂದರುಗಳು, ಹಡಗು ಮತ್ತು ಜಲಮಾರ್ಗಗಳ ಸಚಿವಾಲಯ, ಆಪ್ಷನ್ ಸಿ ಜಲಶಕ್ತಿ ಸಚಿವಾಲಯ, ಆಪ್ಷನ್ ಡಿ ರಕ್ಷಣಾ ಸಚಿವಾಲಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಂದರುಗಳು, ಹಡಗು ಮತ್ತು ಜಲಮಾರ್ಗಗಳ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜೋರಾನ್ ಮಿಲನೋವಿಕ್ ಯಾವ ದೇಶದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ? Option A Croatia, option B Bulgaria, option C Romania, option D Bosnia. So ಇದು ಸರಿಯಾದ ಉತ್ತರ option A Croatia. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ನೆಡುಂತೀವು ದ್ವೀಪವು ಯಾವ ದೇಶದಲ್ಲಿದೆ? Option A Bangladesh, option B Myanmar, option C Sri Lanka, option D Indonesia. So ಇದು ಸರಿಯಾದ ಉತ್ತರ option C Sri Lanka. Next question, Kho Kho ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದರ ಆತಿಥೇಯ ನಗರ ಯಾವುದು? Option A Bengaluru, option B New Delhi, option C Hyderabad, option D Chennai. So ಇದು ಸರಿಯಾದ ಉತ್ತರ option B New Delhi. Next question, Indravati ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? Option A Odisha, option B Andhra Pradesh, option C Jharkhand, option D Chhattisgarh. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಛತ್ತೀಸ್ಗಢ.
Next question, Neptune ಕ್ಷಿಪಣಿಯನ್ನು ಯಾವ ದೇಶವು ಅಭಿವೃದ್ಧಿಪಡಿಸಿದೆ? Option A Ukraine, option B China, option C Iran, option D Israel. So ಇದು ಸರಿಯಾದ ಉತ್ತರ option A Ukraine. Next question, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಡಿಯಾಗೋ ಗಾರ್ಸಿಯಾ ದ್ವೀಪವು ಯಾವ ಸಾಗರದಲ್ಲಿದೆ? Option A Hindu Mahasagara, option B Atlantic Sagar, option C Pacific Sagar, option D Arctic Sagar. So ಇದು ಸರಿಯಾದ ಉತ್ತರ ಆಪ್ಷನ್ ಎ ಹಿಂದೂ ಮಹಾಸಾಗರ. ನೆಕ್ಸ್ಟ್ ಕ್ವಶನ್, ಭಾರತೀಯ ನೌಕಾಪಡೆಗೆ ಇತ್ತೀಚೆಗೆ ಬಿಡುಗಡೆಯಾದ ಎರಡನೇ ಬಹುಪಯೋಗಿ ಹಡಗಿನ ಹೆಸರೇನು? Option A I N S Utkarsh, option B I N S Vikrant, option C I N S Sangam, option D I N S Karanj. So ಇದಕ್ಕೆ ಸರಿಯಾದ ಉತ್ತರ option A I N S Utkarsh. Next question, ಇತ್ತೀಚೆಗೆ ರಾಜೀನಾಮೆ ಘೋಷಿಸಿದ ಪ್ರಧಾನಿ ಇಲ್ಜಾ ಅಮ್ಡೋವಾಜ್ ಅವರು ಯಾವ ದೇಶಕ್ಕೆ ಸೇರಿದವರು? Option A Cameroon, option B Sao Tome ಮತ್ತು Principe, option C Chad, option D Congo ಪ್ರಜಾಸತ್ತಾತ್ಮಕ ಗಣರಾಜ್ಯ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಸಾವೋ ಟೋಮ್ ಮತ್ತು ಪ್ರಿನ್ಸಿಪಿ. ನೆಕ್ಸ್ಟ್ ಕ್ವಶನ್, ರಣಥಂಬೋರ್ ಹುಲಿ ಸಂರಕ್ಷಿತ ಪ್ರದೇಶವು ಯಾವ ಎರಡು ಪರ್ವತ ಶ್ರೇಣಿಗಳ ಜಂಕ್ಷನ್ನಲ್ಲಿದೆ? ಆಪ್ಷನ್ ಎ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು, ಆಪ್ಷನ್ ಬಿ ಸಾತ್ಪುರ್ ಮತ್ತು ವಿಂಧ್ಯಗಳು, ಆಪ್ಷನ್ ಸಿ ಅರಾವಳಿ ಮತ್ತು ವಿಂಧ್ಯಗಳು, ಆಪ್ಷನ್ ಡಿ ಹಿಮಾಲಯಗಳು ಮತ್ತು ಶಿವಾಲಿಕ್ಗಳು. ಸೊ ಅದು ಸರಿಯಾದ ಉತ್ತರ ಆಪ್ಷನ್ ಸಿ ಅರಾವಳಿ ಮತ್ತು ವಿಂಧ್ಯಗಳು. Next question, Nag M K two ಕ್ಷಿಪಣಿಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? Option A Hindustan Aeronautics Limited, option B ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ, ಆಪ್ಷನ್ ಸಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ, option D Bharat Dynamics Limited. So ಇದು ಸರಿಯಾದ ಉತ್ತರ ಆಪ್ಷನ್ ಬಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ, ಅಂದರೆ D R D O. Next question, ಸಮೂಹ ಡ್ರೋನ್ಗಳನ್ನು ಎದುರಿಸಲು ವಿನ್ಯಾಸಗೊಳಿಸಲಾದ ಭಾರತದ ಮೊದಲ ಸ್ವದೇಶಿ ಸೂಕ್ಷ್ಮ ಕ್ಷಿಪಣಿ ವ್ಯವಸ್ಥೆಯ ಹೆಸರೇನು? Option A Bhargavastra, option B Agni, option C Vayu, option D Sarayu. So ಇದು ಸರಿಯಾದ ಉತ್ತರ option A Bhargavastra. Next question, ಸುದ್ದಿಯಲ್ಲಿ ಕಂಡ ಪಾವನಾ ನದಿ ಯಾವ ರಾಜ್ಯದಲ್ಲಿ ಹರಿಯುತ್ತದೆ? Option A Odisha, option B Telangana, option C Maharashtra, option D Bihar. So ಇದು ಸರಿಯಾದ ಉತ್ತರ option C Maharashtra. Next question, ಇತ್ತೀಚೆಗೆ ಹರಿಯಾಣದ ಯಾವ ಸಂರಕ್ಷಿತ ಪ್ರದೇಶದಲ್ಲಿ ಫಾಲ್ಕೆಟೆಡ್ ಬಾತುಕೋಳಿ ಕಂಡುಬಂದಿದೆ?
ಆಪ್ಷನ್ ಎ ನಹರ್ ವನ್ಯಜೀವಿ ಅಭಯಾರಣ್ಯ, ಆಪ್ಷನ್ ಬಿ ಬಿಂದಾವಾಸ್ ವನ್ಯಜೀವಿ ಅಭಯಾರಣ್ಯ, ಆಪ್ಷನ್ ಸಿ ಸುಲ್ತಾನ್ಪುರ್ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಡಿ ಕಲೇಜರ್ ರಾಷ್ಟ್ರೀಯ ಉದ್ಯಾನವನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸುಲ್ತಾನ್ಪುರ್ ರಾಷ್ಟ್ರೀಯ ಉದ್ಯಾನವನ. ಕ್ವಶನ್, ಶಿಕಾರಿ ದೇವಿ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? Option A Himachal Pradesh, option B Madhya Pradesh, option C Rajasthan, option D Gujarat. So ಇದು ಸರಿಯಾದ ಉತ್ತರ option A Himachal Pradesh. Next question, ಅಪರೂಪದ ಭೂಮಿಯ ಅಂಶಗಳು ಪರಿಸರ ಸ್ನೇಹಿ ಹೊರತೆಗೆಯುವಿಕೆಗಾಗಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಮೈನಿಂಗ್ ಅನ್ನು ಯಾವ ದೇಶವು ಅಭಿವೃದ್ಧಿಪಡಿಸಿದೆ? Option A Myanmar, option B China, option C Japan, option D Bharat. So ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಸ್ನೇಹಿತರಿಗೆ, ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ. ಈ ವಿಡಿಯೋನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.